ನಮಸ್ಕಾರ. ಈ ರಾಶಿಯವರಿಗೆ ದೇವರು ಯಾವತ್ತೂ ಕೈ ಬಿಟ್ಟಿಲ್ಲ, ಯಾವತ್ತೂ ದೇವರು ಕೈ ಬಿಡೋದೇ ಇಲ್ಲ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಪ್ರತಿಯೊಬ್ಬ ಮನುಷ್ಯನೂ ಹುಟ್ಟಿದ ಮೇಲೆ ಸಾಯಲೇಬೇಕು. ಗಂಡನೂ ಸಾಯ್ತಾನೆ, ಹೆಂಡತಿನೂ ಸಾಯ್ತಾನೆ, ಮಕ್ಕಳು ಸಾಯ್ತಾರೆ, ಅಪ್ಪ ಅಮ್ಮನೂ ಸಾಯ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಪ್ರತಿಯೊಬ್ಬರು ಭೂಮಿ ಮೇಲೆ ಏನಿರ್ತೀವೋ ಎಲ್ಲರೂ ಒಂದಿನ ಸಾಯಲೇಬೇಕು. ಆಮೇಲೆ ಎಲ್ಲರಿಗೂ ಕಾಯಿಲೆಗಳಂತೂ ತಪ್ಪಿದ್ದಲ್ಲ, ಎಲ್ಲರಿಗೂ ಕಾಯಿಲೆಗಳಂತೂ ತಪ್ಪಿದ್ದಲ್ಲ, ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇನ್ನು ದುಡ್ಡಿನ ವಿಚಾರದಲ್ಲಿ ಎಸ್ಪೆಷಲಿ ನೋಡಿ, ಕಲಿಯುಗ ಇದು. ಕಲಿಯುಗದಲ್ಲಿ ನಾವು ಬದುಕಬೇಕು, ಜೀವಿಸಬೇಕು ಅಂತಂದರೆ ನಮಗೆ ಹಣ ಭಾಳ ಮುಖ್ಯ, ದುಡ್ಡು ಮುಖ್ಯ. ದುಡ್ಡಿಲ್ಲ ಅಂದರೆ ನಾಯಿನೂ ಮೂಸ್ ನೋಡಲ್ಲ ಅಂತಾರೆ. ಅರ್ಥ ಮಾಡ್ಕೊಳ್ಳಿ, ಕಲಿಯುಗದಲ್ಲಿ ದುಡ್ಡಿದ್ರೇ ಹೆಂಡತಿ ನಮ್ಮ ಮಾತು ಕೇಳೋದು, ಗಂಡ ನಮ್ಮ ಮಾತು ಕೇಳೋದು, ಮಕ್ಕಳು ನಮ್ಮ ಮಾತು ಕೇಳೋದು, ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಫ್ರೆಂಡ್ಸು ಸ್ನೇಹಿತರು ಎಲ್ಲರೂ. ಎಲ್ಲರಿಗೂ ದುಡ್ಡು ಕೊಟ್ರೇ ನಿಮ್ಮ ಮೇಲೆ ಪ್ರೀತಿ ಬರೋದು. ದುಡ್ಡಿಲ್ಲ ಅಂದರೆ ಬರೀ ಬಾಯಿ ಮಾತಲ್ಲಿ ಒಣ ಪ್ರೀತಿ, ಒಣ ಮಾತುಗಳು ಯಾರೂ ಕೇಳಕ್ಕೆ ರೆಡಿ ಇಲ್ಲ. ಎಲ್ಲರಿಗೂ ದುಡ್ಡಿನ ಅವಶ್ಯಕತೆ ಮಸ್ಟ್ ಆ್ಯಂಡ್ should ಇದ್ದೇ ಇದೆ. ದುಡ್ಡಿದ್ರೇ ಸೈಟ್ ತಗೊಂಡು ಮನೆ ಕಟ್ಸೋಕ್ಕಾಗೋದು, ದುಡ್ಡಿದ್ರೇ ಮಕ್ಕಳು ಎಜುಕೇಷನ್ಸ್ ಮಾಡ್ಸೋಕ್ಕಾಗೋದು, ದುಡ್ಡಿದ್ರೇ ಮಕ್ಕಳು ಹೈಯರ್ ಎಜುಕೇಷನ್ಸ್ ಮಾಡಿಸ್ಲಿಕ್ಕೆ ಸಾಧ್ಯ, ದುಡ್ಡಿದ್ರೇ ಬಂಗಾರ ತಾಣಕ್ಕೆ ಸಾಧ್ಯ. ಇನ್ನು ಅನಾರೋಗ್ಯ ಸಮಸ್ಯೆ ಬಂದರೆ ದುಡ್ಡೇ ಬೇಕು. ದುಡ್ಡಿಲ್ಲ ಅಂದರೆ ಹೆಂಗೆ ನಡೆಯುತ್ತೆ? ಅರ್ಥ ಮಾಡ್ಕೊಳ್ಳಿ. ದುಡ್ಡಿಲ್ಲ ಅಂದರೆ ಕಲಿಯುಗದಲ್ಲಿ ಭಾಳ ಕಷ್ಟ, ನಡೆಸೋಕ್ಕಂತೂ ಜೀವನ ಮಾಡೋಕ್ಕಂತೂ ಭಾಳ ಕಷ್ಟ. ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಎಸ್ಪೆಷಲಿ ಈ ರಾಶಿಯವರಿಗೆ ಈ ದೇವರು ಯಾವತ್ತೂ ಕೈ ಬಿಡಲ್ಲ, ಕೈ ಖಂಡಿತವಾಗ್ಲೂ ಕೈ ಬಿಟ್ಟಿರಲ್ಲ. ಸಪೋಸು ನಿ ಆ ರೀತಿ ಏನಾದರೂ ಇದ್ದರೆ ಅದು ನೀವು ಮಾಡ್ಕೊಂಡಿರೋ ಸ್ವಯಂಕೃತ ಅಪರಾಧಗಳು. ನಿಮ್ಮ ಸ್ವಯಂಕೃತ ಅಪರಾಧಗಳಿಗೆ, ನಿಮ್ಮ ಆಸೆ ಆ ದುರಾಸೆಗಳು ಇಂದ ನೀವು ಮಾಡ್ಕೊಂಡಿರ್ತೀರ ಹೊರ್ತು ಖಂಡಿತವಾಗ್ಲೂ ಈ ದೇವರು ಮಾತ್ರ ಯಾವತ್ತೂ ಕೈ ಬಿಡೋದೇ ಇಲ್ಲ, ಕೈ ಖಂಡಿತವಾಗ್ಲೂ ಕೈ ಬಿಟ್ಟಿರಲ್ಲ. ಎಸ್ಪೆಷಲಿ ಈ ರಾಶಿಯವರಿಗೆ. ಅದರಲ್ಲೂ ನೀವೇನಾದರೂ ಮನೆಯಲ್ಲಿ ಸುಮ್ಮನೆ ಒಂದು ಅರಿಶಿಣದ ಬಟ್ಟೆ ಒಳಗಡೆ ಒಂದೊಂದು ರೂಪಾಯಿ ಮೂರು ಕಾಯಿನ್ನು ಮೂರು ಅರಿಶಿಣದ ಕೊಂಬು ಗಂಟು ಕಟ್ಟಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಒಂದು ಹರಕೆ ಹೊತ್ಕೊಳ್ಳಿ ದುಡ್ಡಿನ ವಿಚಾರದಲ್ಲಿ.
ಎಸ್ಪೆಷಲಿ ಈ ರಾಶಿಯವರಿಗೆ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ವಿಪರೀತ ಅನುಕೂಲಗಳು ಆಗೇ ಆಗ್ತವೆ, ಅನುಕೂಲ ಮಾಡಿಕೊಟ್ಟೇ ಕೊಡ್ತಾರೆ ಎಸ್ಪೆಷಲಿ ಈ ಒಂದು ದೇವರುಗಳು. ಆವಾಗ ನಿಮಗೆ ಅನುಕೂಲ ಆದಮೇಲೆ ಅಲ್ಲಿ ಹೋಗ್ಬಿಟ್ಟು ಉಂಡಿಗೆ ಹಾಕ್ಬಿಡಿ ಅಷ್ಟೇ. ದೇವರು ಲಕ್ಷಗಟ್ಟಲೆ ಕೇಳಲ್ಲ, ಒಡವೆ ಕೇಳಲ್ಲ, ಇನ್ನೊಂದು ಮತ್ತೊಂದು ಕೇಳಲ್ಲ, ಆ ನಮಗೇನೂ ಕೇಳಲ್ಲ. ಒಳ್ಳೆ ಭಕ್ತಿ, ಒಳ್ಳೆ ಮನಸ್ಸು ಕೊಡಪ್ಪ, ಒಳ್ಳೆ ಮನಸ್ಸಿರ್ಬೇಕಷ್ಟೆ. ಮತ್ತು ದಾನ ಧರ್ಮಗಳು ಮಾಡೋ ಪ್ರಕ್ರಿಯೆಗಳು ನಾವು ಮಾಡ್ತಾನೆ ಇರಬೇಕು. ಪ್ರಾಣಿ ಪಶು ಪಕ್ಷಿಗಳಿಗೆ, ಬಡವರಿಗೆ, ಇನ್ನೊಂದು ಮತ್ತೊಂದು ಎಲ್ಲರಿಗೂ ಹಂಚ್ಕೊಂಡು ತಿನ್ರಿ ಅಂತಂದ್ಬಿಟ್ಟು ಭಗವಂತ ಭೂಮಿ ಬಿಟ್ಕೊಟ್ಬಿಟ್ಟಿದ್ದಾನೆ, ನೀರು ಕೊಟ್ಬಿಟ್ಟಿದ್ದಾನೆ, ಆ ಅಲ್ವಾ? ಮತ್ತು ಅದಕ್ಕೋಸ್ಕರ ಎಸ್ಪೆಷಲಿ ಈ ಕಟಕ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭರಾಶಿ, ಈ ಮೇಷರಾಶಿ, ಧನಸ್ಸು ರಾಶಿ, ವೃಷಭ ರಾಶಿ, ತುಲಾ ರಾಶಿಯವರಿಗೆ ಎಸ್ಪೆಷಲಿ ಈ ರಾಘವೇಂದ್ರ ಸ್ವಾಮಿ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ರಾಯರು ಮತ್ತು ಸಾಯಿಬಾಬಾ, ಸಾಕ್ಷಾತ್ ಲಕ್ಷ್ಮೀನಾರಾಯಣ, ಶಿವ, ಕೊರಗಜ್ಜ, ಎಸ್ಪೆಷಲಿ ಎಸ್ಪೆಷಲಿ ಈ ದೇವರುಗಳಿಗೆ ಖಂಡಿತವಾಗ್ಲೂ ಹರಕೆಗಳು ಹೊತ್ಕೊಂಡ್ರೆ, ಮನಸಂಕಲ್ಪ ಮಾಡಿಕೊಂಡು ಹರಕೆಗಳು ಹೊತ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ, ಒಳ್ಳೇದಾಗೇ ಆಗುತ್ತೆ. ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳಿ. ಹ್ಞೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.